ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಅದು ಅಕ್ಕಿಯಲ್ಲಿ ಹುಳು ಬರದಿರೋ ಹಾಗೆ ಲಾಂಗ್ ಟೈಮ್ ಹೇಗೆ ಸ್ಟೋರ್ ಮಾಡಿ ಇಡೋದು ಅಂತ. ಸಾಮಾನ್ಯವಾಗಿ ಎಲ್ಲ ಗೃಹಿಣಿಯರಿಗೂ ಗೊತ್ತಿರುತ್ತೆ, ಅಕ್ಕಿನ ಸ್ವಲ್ಪ ದಿನ ಬಾಕ್ಸಲ್ಲಿ ಹಾಕಿಟ್ಟರೆ ಬಿಳಿ ಹುಳು ಅಥವಾ ಕುಟ್ಟೆ ಹುಳು ಸ್ಟಾರ್ಟ್ ಆಗುತ್ತೆ ಅಂತ. ಅದು ಬರದೇ ಇರೋ ಥರ ಲಾಂಗ್ ಟೈಮ್ ಹೇಗೆ ಸ್ಟೋರ್ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದು ಕರಿಬೇವಲ್ಲ, ನೀಮ್ ಲೀಫ್, ಕರಿ ಲೀವ್ಸ್ ಅಲ್ಲ. ಕರಿ ಲೀವ್ಸ್ ಅಂದರೆ ಒಗ್ಗರಣೆಗೆ ಹಾಕ್ತೀವಲ್ಲ ಅದು. ಇದು ಬೇವು ಬೆಲ್ಲ ಜೊತೆ ಮಿಕ್ಸ್ ಮಾಡಿ ತಿಂತೀವಲ್ಲ ಆ ಬೇವು. ಇದನ್ನು ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡ್ಕೊಳ್ಬೇಕು. ಡಸ್ಟ್ ಇರುತ್ತೆ, ಹಾಗಾಗಿ ಮುಂಚೆನೇ ವಾಶ್ ಮಾಡಿ ಡ್ರೈ ಮಾಡಬೇಕಾಗುತ್ತೆ. ಈಗ ಇದನ್ನು ನಾನು ಒಂದೊಂದೇ ಕಡ್ಡಿನ ತೊಗೊಂಡು ಎಲೆನ ಬಿಡಿಸ್ಕೊಳ್ತಾ ಇದ್ದೀನಿ. ಎಲೆನ ಬಿಡಿಸಿ ಅಕ್ಕಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಲಾಂಗ್ ಟೈಮ್ ಸ್ಟೋರ್ ಮಾಡ್ಬೋದು, ಹುಳು ಬರಲ್ಲ. ಒಂದು ವೇಳೆ ಹುಳು ಇದ್ದರೂ ಕೂಡ ಇದನ್ನು ಸೇರಿಸಿ ಕ್ಯಾಪನ್ನು ಓಪನ್ ಮಾಡಿ ಇಡೋದ್ರಿಂದ ಹುಳು ಎಲ್ಲ ಹೊರಗಡೆ ಹೋಗುತ್ತೆ, ಅಕ್ಕಿ ಕ್ಲೀನ್ ಆಗುತ್ತೆ. ಒಂದು ನಾಲ್ಕರಿಂದ ಐದು ಕಡ್ಡಿನ ತೊಗೊಂಡ್ರೆ ಸಾಕು. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆಯೂ ಆಗುತ್ತೆ. ಅದನ್ನು ನಾವು ಯಾವಾಗಲೂ ರೆಗ್ಯುಲರಾಗಿ ಬಳಸೋ ಅಂಥ ಡಬ್ಬಕ್ಕೆ ಅಕ್ಕಿನ ಹಾಕಿ ತಳಕ್ಕೆ ಸ್ವಲ್ಪ ಹಾಕಬೇಕು ಬೇವಿನ ಸೊಪ್ಪು. ಅದಕ್ಕೆ ಅಕ್ಕಿನ ಹಾಕಿ ಮತ್ತು ಕ್ಲೋಸ್ ಮಾಡಿ ಇಡೋದ್ರಿಂದ ಹತ್ತತ್ರ ಆರು ತಿಂಗಳವರೆಗೂ ನಾವು ಅಕ್ಕಿ ಹುಳ ಬರದಿರೋ ರೀತಿ ಶೇಖರಣೆ ಮಾಡ್ಬೋದು. ಜೊತೆಗೆ ಅಕ್ಕಿ ಮೂಟೆ ಕೂಡ ಬೇಗ ಹುಳ ಹಿಡಿಯುತ್ತೆ, ಅದಕ್ಕೂ ಕೂಡ ಹಾಕಿ ಇಡ್ಬೋದು, ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಒಂದು ಬಿಳಿ ಬಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಐದು ಆರು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹತ್ತು ಲವಂಗ, ಜೊತೆಗೆ ಚಿಕ್ಕದು ಎರಡು ಪೀಸು ಹಳದಿನ ತೊಗೊಂಡಿದ್ದೀನಿ. ಇದು ಕೂಡ ಡ್ರೈ ಆಗಿರಬೇಕು ಹಳದಿ. ಜೊತೆಗೆ ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದಿಷ್ಟನ್ನು ಒಂದು ಬಿಳಿ ಬಟ್ಟೆನಲ್ಲಿ ಹಾಕಿ ನೀಟಾಗಿ ಕಟ್ಟಬೇಕು. ಇದಿಷ್ಟನ್ನು ಹಾಕಿ ಕಟ್ಟಿಬಿಟ್ಟು ಅಕ್ಕಿ ಜೊತೆ ಇಡೋದ್ರಿಂದ ಬಿಳಿ ಹುಳಗಳು ಮತ್ತು ಕುಟ್ಟೆ ಹುಳಗಳು ಅವಾಯ್ಡ್ ಆಗುತ್ತೆ. ಇದನ್ನು ಕೂಡ ಲಾಂಗ್ ಟೈಮು ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ಈ ರೀತಿ ಗಟ್ಟಿಯಾಗಿ ಕಟ್ಟಿ ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಅಕ್ಕಿ ಪಾತ್ರೆಯಲ್ಲಿ ಇದನ್ನು ಮಧ್ಯದಲ್ಲಿ ಇಟ್ಟು ಅದರ ಮೇಲೆ ಅಕ್ಕಿನ ಸುರಿದ್ರೆ ಇದರ ಸ್ಮೆಲ್ಲಿಗೆ ಹುಳುಗಳು ಹತ್ತಿರ ಬರೋದಿಲ್ಲ. ಹಾಗಾಗಿ ಲಾಂಗ್ ಟೈಮು ಅಕ್ಕಿನ ಸ್ಟೋರ್ ಮಾಡಿ ಇಡ್ಬೋದು, ಯಾವುದೇ ರೀತಿ ಹುಳು ಬರದಿರೋ ರೀತಿ. ಹಾಗೆ ಅಕ್ಕಿ ಮೂಟೆ ಕೂಡ ಇದೇ ಮೆಥಡ್ನ ಯೂಸ್ ಮಾಡ್ಬೋದು. ಅಲ್ಲೂ ಕೂಡ ಹುಳುಗಳು ಜಾಸ್ತಿ ಬರುತ್ತೆ ಲಾಂಗ್ ಟೈಮ್ ಸ್ಟೋರ್ ಮಾಡಿ ಇಟ್ಟರೆ. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಸಿಪ್ಪೆನ ತೊಗೊಂಡಿದ್ದೀನಿ. ಈರುಳ್ಳಿನ ಕಟ್ ಮಾಡಿ ಸಿಪ್ಪೆನ ಡಸ್ಟ್ಬಿನ್ನಿಗೆ ಹಾಕ್ತೀವಿ. ಈರುಳ್ಳಿ ಸಿಪ್ಪೆಯಿಂದ ತುಂಬ ಉಪಯೋಗಗಳಿದೆ, ಅದರಲ್ಲಿ ಇದು ಒಂದು. ಈರುಳ್ಳಿ ಸಿಪ್ಪೆನ ಹಾಕಿ ಮಿಕ್ಸ್ ಮಾಡಿ ಇಡೋದ್ರಿಂದ ಕೂಡ ಹುಳುಗಳು ಹತ್ರ ಬರೋದಿಲ್ಲ. ಇದು ಕೂಡ ಒಂದು ಬೆಸ್ಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೆ ಈ ಟಿಪ್ಸ್ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ಬೇಗ ಇದರ ಎಫೆಕ್ಟ್ ಗೊತ್ತಾಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ಸ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.